Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಎಡ, ಬಲ, ಎಡ, ಎಡ, ಎಡ.
ಎಡ, ಎಡ.
ಬಲ, ಎಡ, ಬಲ, ಎಡ, ಎಡ, ಎಡ.
ಎಡ ಬಲ ಎಡ ಬಲ ಎಡ ಬಲ ಎಡ ಎಡ ಎಡ.
ನಾಡು ಮೇಲೆದ್ದಂತೆ ತೊರೆದು ಶತಕದ ನಿದ್ದೆ ನಾಡು ಮೇಲೆದ್ದಂತೆ ಯುವ ಮನದಿ ಚೈತನ್ಯ ನವಿರೆದ್ದಿದೆ.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ನವಯುಗದ ನವಗಾನ ಶುಭ ನುಡಿದಿದೆ. ಶಿಶಿರ ಋತು ಸರಿದಂತೆ, ಮುಂಜಾವು ಹರಿದಂತೆ, ಹಿಂದುತ್ವದ ಅಭಿಮಾನ ಮೈ ಕೊಡಲಿದೆ.
यह शक्ति प्रदर्शन नहीं तो यह एक शक्ति का दर्शन है। इस शक्ति दर्शन से अलग अलग प्रकार के संकेत, संदेश हम सबको मिलते हैं।
ಶಿಬಿರಕ್ಕೆ ಆಗಮಿಸಿದ ಎಲ್ಲ ಸ್ವಯಂ ಸೇವಕರ ಭೋಜನದ ತಯಾರಿ ಅದಮ್ಯ ಚೇತನ ಸಂಸ್ಥೆಯ ಸುಸಜ್ಜಿತ ಅಡುಗೆ ಮನೆ ಅನ್ನಪೂರ್ಣೆಯಲ್ಲಿ. ಅಲ್ಲಿಂದ ವಿವಿಧ ವಾಹನಗಳಲ್ಲಿ 16 ನಗರಗಳಿಗೆ ಸಮಯಕ್ಕೆ ಸರಿಯಾಗಿ ಉಪಾಹಾರ, ಊಟಗಳ ಸರಬರಾಜು. ಪ್ರಾಂತದ ನೂರಾರು ಊರುಗಳ ಸಾವಿರಾರು ಮನೆಗಳಿಂದ 4 ಲಕ್ಷಕ್ಕೂ ಹೆಚ್ಚು ರೊಟ್ಟಿಗಳ ಸಂಗ್ರಹ. ಹುಬ್ಬಳ್ಳಿ, ಧಾರವಾಡಗಳ ತಾಯಂದಿರು ಪ್ರೀತಿಯಿಂದ ಕಳುಹಿಸಿದ ಹೋಳಿಗೆಗಳೇ 1,37,000. ಸಾವಯವ ಕೃಷಿ ಪರಿವಾರದ ಸದಸ್ಯರಿಂದ ಶಿಬಿರಕ್ಕೆ ಅಗತ್ಯವಿದ್ದ ಅಕ್ಕಿ, ಬೇಳೆ, ಬೆಲ್ಲ, ತರಕಾರಿಗಳ ಪೂರೈಕೆ. ಸ್ವಯಂ ಸೇವಾ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರಿಗೆ, ಮಾಧ್ಯಮ ಪ್ರತಿನಿಧಿಗಳಿಗೆ ಶಿಬಿರದ ಮಾಹಿತಿ.
ವಂದೇ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ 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 ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
27, 28ರಂದು ಎಲ್ಲ ನಗರಗಳಲ್ಲಿ ಸ್ವಯಂ ಸೇವಕರಿಗಾಗಿ ವಿವಿಧ ಅವಧಿಗಳಲ್ಲಿ ಚಿಂತನ. ದಿನಾಂಕ 28, 29ರಂದು ಪೂಜನೀಯ ಸರಸಂಘ ಚಾಲಕರಿಂದ ಪ್ರಾಂತದ ಎಲ್ಲ ಮುಖ್ಯ ಶಿಕ್ಷಕರು ಹಾಗೂ ಪ್ರವಾಸಿ ಕಾರ್ಯಕರ್ತರಿಗೆ ಮಾರ್ಗದರ್ಶನ. ಸ್ವಾಮಿಗಳ ದೇವ ದೇವೋಭವ ಎಂಬ ಚಿರಸ್ಮರಣೀಯ ಸಂದೇಶ. 28ರಂದು ಸಂಜೆ ಹುಬ್ಬಳ್ಳಿ, ಧಾರವಾಡ ನಗರಗಳ 4 ಕಡೆಗಳಿಂದ ಗಣವೇಶಧಾರಿ ಸ್ವಯಂ ಸೇವಕರಿಂದ ಆಕರ್ಷಕ ಪಥಸಂಚಲನ. ಶಿಬಿರ ಸ್ಥಾನದಿಂದ ನೂರಾರು ವಾಹನಗಳಲ್ಲಿ ಸಂಚಲನಕ್ಕಾಗಿ ಸಾಗಿ ಬಂದ ಸ್ವಯಂ ಸೇವಕರನ್ನು ಕೇಸರಿಯಲ್ಲಿ ಮಿಂದೆದ್ದ ಅವಳಿ ನಗರಗಳು ಆತ್ಮೀಯವಾಗಿ ಸ್ವಾಗತಿಸಿದವು. ಬಂದ ಸಂಚಲನಗಳಿಗೆ ರಂಗೋಲಿಗಳಿಂದ ಅಲಂಕೃತ ರಸ್ತೆಗಳು, ಮಹಾಪುರುಷರ ವೇಷ ಧರಿಸಿದ್ದ ಚಿಣ್ಣರು, ರಸ್ತೆಯ ಇಕ್ಕೆಲಗಳಲ್ಲಿ ಕಿಕ್ಕಿರಿದು ಸೇರಿದ್ದ ಮಹಾಜನತೆಯಿಂದ ಹೆಜ್ಜೆ ಹೆಜ್ಜೆಗೆ ಪುಷ್ಪವೃಷ್ಟಿಗಳೊಂದಿಗೆ ಸ್ವಾಗತ.
ಎಲ್ಲಿದೆ?
ಪಾಲ್ಗೊಂಡ ಸ್ವಯಂ ಸೇವಕರಲ್ಲಿ ಧನ್ಯತೆಯ ಭಾವ.
ಆಗ್ಲೇ ಇದ್ದಾರ, ಅಲ್ಲಿದ್ದೀರಾ? ಸರಿ, ಇದ್ರದ ಹಿಂಗೆ ಬಾಯಿಲಿ ಸರಿ ಬೈಕಿಯಾ ಸ್ವಲ್ಪ ಬಾಯಿಲಿ.
ಅಲ್ಲಪ್ಪ, ಇಲ್ಲಿ ಮುಂದೆ ಹೋಗ್ಬೇಕು ಫ್ರಂಟಿಗೆ. ನಾ ಇನ್ನ ಇಲ್ಲೇ ಇದ್ದೀನಿ.
ಹುಬ್ಬಳ್ಳಿ ನಗರದ ಮೂರು ಕಡೆಗಳಿಂದ ಹೊರಟ ಸಂಚಲನಗಳು ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ತ್ರಿವೇಣಿ ಸಂಗಮದಂತೆ ಸಂಗಮಿಸಿ ಹೆದ್ದೆರೆಯಾಗಿ ಮುಂದರಿದಾಗ ಪುಳಕಗೊಂಡ ಜನಸ್ತೋಮದಿಂದ ಮುಗಿಲು ಮುಟ್ಟಿದ ಜಯಘೋಷ ಹರ್ಷೋದ್ಗಾರ. ನಾಡಿನೆಲ್ಲೆಡೆಯಿಂದ ಆಗಮಿಸಿದ ಈ ರಣಧೀರರು ಸಂತಸ ಸಮಾಧಿ
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಬಹಳ ಬೇಗನೆ ಸ್ಪಂದಿಸಿ ತಾವೆಲ್ಲ ಇಲ್ಲಿ ಭಾಗವಹಿಸಿದ್ದೀರಾ. ಅದಕ್ಕೆ ನಾನು ನಿಮಗೆ ಎಷ್ಟು ಆಭಾರಿಯಾಗಿದ್ರು ಕೂಡ ಕಡಿಮೆ ಅಂತ ನಾನು ಭಾವಿಸಿ, ನಿಮ್ಮ ಈ ಪ್ರೀತಿ, ಒಂದು ಆತ್ಮೀಯತೆ, ವಿಶ್ವಾಸಕ್ಕೆ ನಾನು ಬಹಳಷ್ಟು ಚಿರಋಣಿ ಅಂತ ಹೇಳಿ ತಮ್ಮನ್ನೆಲ್ಲ ಮತ್ತೊಮ್ಮೆ ಈ ಒಂದು ಸಂತ ಸಮಾವೇಶಕ್ಕೆ ನಾನು ಸ್ವಾಗತಿಸ್ತೇನೆ.
ये आज के विश्व की आवश्यकता है, उसको दूसरा रास्ता नहीं।
ಶಿಬಿರಕ್ಕೆ ಆಗಮಿಸಿದ್ದ ಸ್ವಯಂ ಸೇವಕರಿಂದ ನಡೆದ ಸಾಮೂಹಿಕ ಶಾರೀರಿಕ ಪ್ರದರ್ಶನಗಳು 1500 Hindu active for the society सक्रिय करना चाहते हैं तो हम संपर्क करेंगे, संस्कार देने की बात करेंगे, उनके अंदर एक जागरण लाएंगे, जागरण के साथ ऐसे जागृत शक्ति का संगठन करेंगे और ऐसे करते करते हर व्यक्ति समाज के लिए निस्वार्थ बुद्धि से काम करने वाला बने।
ಚೂರು ಹಿಂದೆ ಚೂರು ಹಿಂದೆ.
ಪ್ರಾಂತದ ಮೂಲೆ ಮೂಲೆಗಳಿಂದ ಬಂದು ಭಾಗವಹಿಸಿದ 7,000ಕ್ಕೂ ಮೀರಿದ ಮಾತಾ ಭಗಿನಿಯರ ಸಮೂಹಕ್ಕೆ ಸಂಘದ ಹಿರಿಯರಿಂದ ಹಿಂದೂ ಜೀವನ ಪದ್ಧತಿಯನ್ನು
ಹಾಂ ಸರ್, ಶ್ರೀನಿಧಿನ ಗಾಡಿ ಎಲ್ಲಿದೆ?
ಅಂದು ಸಂಜೆ 5 ಗಂಟೆಗೆ ಸಾರ್ವಜನಿಕರ
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ. ಭಾರತ್ ಮಾತಾ ಕಿ ಜೈ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ.
1, 2, 3, 4, 5.
ಕೋಟಿ ಬಾಹುಗಳಲ್ಲಿ ನವಶಕ್ತಿ ಸಂಚಾರ, ಸಾಹಸದಿ ವಿಶ್ವವನೆ ಗೆಲುವೆಂದು, ಸಾಹಸದಿ ವಿಶ್ವವನೆ ಗೆಲುವೆವೆಂದು.
ಶಿಬಿರದ ಫಲಶ್ರುತಿ. ಹಿಂದೂ ಶಕ್ತಿ ಸಂಗಮದ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಸತೀಶ್ ಜಿಗಜಿಣಗಿ ಅವರಿಂದ ಸ್ವಾಗತ, ಶಿಬಿರದ ವರದಿ. ಸಮಾರಂಭದ ಮುಖ್ಯ ಅತಿಥಿ ಲೆಫ್ಟಿನೆಂಟ್ ಜನರಲ್ ಡಾಕ್ಟರ್ ವಿಜೆ ಸುಂದರಂ ಅವರ ಸ್ಫೂರ್ತಿದಾಯಕ ನುಡಿಗಳಿಂದ ನೆರೆದಿದ್ದ ಸಹಸ್ರಾರು ಜನರ ಮನಗಳಲ್ಲಿ ಭಾರತದ ಸಾಮರ್ಥ್ಯದ ಕುರಿತು ಹೊಸ ವಿಶ್ವಾಸ.
Let India become developed country. India can do it. ನಮ್ಮೆಲ್ಲ ಆಗತ್ತೆ. ಇಂಡಿಯಾನಲ್ಲಿ ಆಗಲ್ಲ ಅಂತ ಹೇಳಬೇಡಿ, ಇಂಡಿಯಾನಲ್ಲಿ ಆಗತ್ತೆ. ಸ್ವಲ್ಪ ಟೈಮು, ಸ್ವಲ್ಪ ಪ್ರಯತ್ನ ಮಾಡಿ, ಎಲ್ಲರೂ ಒಟ್ಟಿಗೆ ಸೇರಿಸಿ. ಇವತ್ತು ಇಲ್ಲಿ ಎಲ್ಲಿ ಸೇರಿಸಿದ್ರು ಅದೇ ಥರ ಒಟ್ಟಿಗೆ ಸೇರಿ ತಿರ್ಗಾ ಮಾಡಿ, ಇಂಡಿಯಾನಲ್ಲಿ ಆಗುತ್ತೆ.
ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾದ ಪೂಜ್ಯ 3000 ಮಠಾಧೀಶ ಶ್ರೀ ಗುರುಸಿದ್ಧ ರಾಜಯೋಗೀಂದ್ರ ಸ್ವಾಮೀಜಿಯವರಿಂದ ಭಾರತ ಮಾತೆಯ ಗೌರವ ರಕ್ಷಣೆಗೆ ನಮ್ಮೆಲ್ಲರ ಪ್ರಾಣಗಳು ಮೀಸಲಾಗಿರಲೆಂಬ ಪ್ರೇರಣೆಯ ನುಡಿಗಳು.
ನಿಮ್ಮನ್ನು ನೋಡಿದ್ರೆ ನನಗೆ ಹಿಂಗ ಅನ್ನಿಸ್ತದೆ, ಇಡೀ ಭಾರತ ದೇಶದ ಒಂದು ಶಕ್ತಿನೇ ಇಲ್ಲಿ ಬಂದು ಕೂತ್ಕೊಂಡಿದೆ ಅಂತ ನನಗೆ ಅನ್ನಿಸ್ತದೆ. ರಾಷ್ಟ್ರೀಯ ಸ್ವಯಂ ಸೇವಕರು ನಿಜಕ್ಕೂ ಕೂಡ ನಮ್ಮ ದೇಶದ ಒಂದು ಒಳ್ಳೆಯದನ್ನ ಸಂರಕ್ಷಣೆ ಮಾಡೋ ಸಲುವಾಗಿ ಇರ್ತಕ್ಕಂಥ ಒಂದು ಆಸ್ತಿ, ಒಂದು ಶಕ್ತಿ ಅಂತ ನಾವು ಭಾವಿಸ್ತೇವೆ.
ಪೂಜ್ಯ ಸರಸಂಘ ಚಾಲಕರಾದ ಮಾನ್ಯ ಶ್ರೀ ಮೋಹನ್ಜಿ ಭಾಗವತರಿಂದ ಸಂಘ ಕಾರ್ಯದಲ್ಲಿ ಪಾಲ್ಗೊಳ್ಳುವಂತೆ ಹಿಂದೂ ಸಮಾಜಕ್ಕೆ ಆಹ್ವಾನ.
पथ संचलन देखने के लिए रानी चन्नम्मा चौक में गया था मुंबई को, तो सामने से नारायण एक कदम भी नहीं करते। संपन्न हो सकती है और इसलिए इस हिंदू शक्ति संगम के समापन के इस भव्य दृश्य के समय मैं आपको एक आह्वान करता हूं कि केवल दर्शक मत बने रहिए, संघ की शाखा में की साधना सतत करते रहिए।
ಮೈದಾನದಲ್ಲಿ ಅಲ್ಲಲ್ಲಿ ನಿಲ್ಲಿಸಿದ ಸಹಸ್ರ ಪರದೆಗಳಲ್ಲಿ ಕಾರ್ಯಕ್ರಮದ ವೀಕ್ಷಣೆಗೆ ಅವಕಾಶ ಆದವು. ದೇಶ ವಿದೇಶಗಳ ಸಾವಿರಾರು ಜನರು ತಾವಿದ್ದ ಸ್ಥಾನಗಳಲ್ಲೇ ಕಂಪ್ಯೂಟರ್ ಪರದೆಯ ಮೇಲೆ ಮೂಡಿಬಂದ ಕಾರ್ಯಕ್ರಮದ ನೇರ ಪ್ರಸಾರವನ್ನು 6 ವೆಬ್ಸೈಟ್ಗಳ ಮೂಲಕ ನೋಡಿದರು. 3 ದಿವಸ ಶಿಬಿರದಲ್ಲೇ ಉಪಸ್ಥಿತರಿದ್ದ ಪತ್ರಕರ್ತರ ಸಮೂಹ ಅತ್ಯಂತ ಶ್ಲಾಘನೀಯ ಕೆಲಸ ಮಾಡಿತು. ಶಿಬಿರದ ಅತ್ಯಂತ ಆಕರ್ಷಕ ಮಾಹಿತಿಪೂರ್ಣ ವರದಿಗಳನ್ನು ರಾಜ್ಯದ ಎಲ್ಲಾ ಪತ್ರಿಕೆಗಳು ಮಹತ್ವ ಕೊಟ್ಟು ಪ್ರಕಟಿಸಿದವು. ಎಲ್ಲ ವಾರ್ತಾವಾಹಿನಿಗಳು ಶಿಬಿರದ ಸುದ್ದಿಗಳನ್ನು ಬಹಳ ಮಹತ್ವ ಸ್ವರೂಪದ ಸುಂಟರಗಾಳಿಯ ಆಘಾತದಂತೆ ಬಗ್ಗದೆ ಜಗ್ಗದೆ ಸ್ಥಿರವಾಗಿ ನಿಂತ ಧ್ವಜಸ್ತಂಭ ಎಂತಹುದೇ ಕಠಿಣ ಪರಿಸ್ಥಿತಿಯಲ್ಲೂ ಸಂಘದ ಕಾರ್ಯಕರ್ತರು ದೃಢಚಿತ್ತರಾಗಿರುತ್ತಾರೆ ಎಂಬುದನ್ನು ಪ್ರದರ್ಶಿಸಿದಂತಿದೆ. ಕರ್ನಾಟಕ ಉತ್ತರ ಪ್ರಾಂತ್ಯದ ಎಲ್ಲ ಜಿಲ್ಲೆ ತಾಲೂಕುಗಳ ಸಾವಿರದ ಮನದಲ್ಲಿ ತುಂಬಿಕೊಂಡು ತಮ್ಮ ಜೀವನದಲ್ಲಿ ಎಲ್ಲರ ಬಾಯಲ್ಲಿ ಶಿಬಿರ ಗೀತೆ ಧ್ವನಿಸುತ್ತಿತ್ತು. ಬನ್ನಿ, ಸಮಾಜದ ದೌರ್ಬಲ್ಯವನ್ನು ತೆಗೆದುಹಾಕಿ ಸ್ವಾಭಿಮಾನಿ ಸಶಕ್ತ ಹಿಂದೂ ಸಮಾಜ.